ನಮಸ್ಕಾರ ಗುರು, ಟ್ರಾವೆಲ್ ಟೆಕ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಹೋದ ಸತಿ ನನ್ನ ಗೆಳೆಯ ತುಪ್ಪದ ಕೊಳದ ಬಗ್ಗೆ ವಿಡಿಯೋ ಮಾಡಿದ್ದೆ. ಈ ಸತಿ ಯಾವ್ದು ಮಾಡ್ತೀವಿ ಗೆಳೆಯ?
ಈ ಸರಿನೂ ಕೋಟೆಗೆ ಬಂದಿದ್ದೀವಿ. ಲಾಸ್ಟ್ ವಿಡಿಯೋ ತುಪ್ಪದ ಕೊಳದ ನೋಡಿದ್ರಲ್ಲ ಕೋಟೆಯಲ್ಲಿ, ಅದು ಇಂಪಾರ್ಟೆಂಟ್ ಪ್ಲೇಸ್.
ಹ್ಞೂ ಹ್ಞೂ
ಇಂಪಾರ್ಟೆಂಟ್ ಪ್ಲೇಸ್ ತೋರಿಸ್ಕೊಂಡು ಹೋದ್ವಿ. ಬಟ್ ಹಿಡನ್ ಪ್ಲೇಸ್ ಒಂದಿದೆ ಇಲ್ಲಿ, ಜಾಸ್ತಿ ಯಾರಿಗೂ ಗೊತ್ತಿಲ್ಲ. ಅರಮನೆಗಳು, ರಾಜರ ಅರಮನೆಗಳು, ಅವ್ರ ಸಭಾಂಗಣಗಳು ಎಲ್ಲ ಇಲ್ಲೇ ಇದೆ ಹಿಂದ್ಗಡೆ.
ಹ್ಞೂ ಹ್ಞೂ
ಅದು ನೋಡಿಲ್ಲ ಯಾರು ಪ್ಲೇಸ್ಗಳು. ಬಟ್ ಆ ವಿಡಿಯೋನ ಮಾಡೋಣ ಅಂತ ಬಂದಿದ್ದೀವಿ.
ಹ್ಞೂ ನೀವೇನಾದ್ರು ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ರಿ.
ಬನ್ನಿ ನಮ್ಮ ಜೊತೆ ಜಾಯ್ನ್ ಆಗಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಸಂಪಿಗೆ ಸಿದ್ದೇಶ್ವರ ದೇವಾಲಯ ಅಂತ. ಈ ದೇವಾಲಯ ಈ ಕಡೆ ಈ ಕಡೆ ಸೈಡ್ ಆದರೂ ಎಡಗಡೆ ಸೈಡ್ ಹೋದರೆ ಪ್ಯಾಲೇಸಿಗೆ ಹೋಗ್ತೀವಿ ನಾವು. ಇಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಇದು ಅವತ್ತು ಹತ್ತಿದ್ದು ಕುದುರೆ ಹೆಜ್ಜೆ ಹತ್ತಿದ್ವಿ, ಆ ವಿಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ. ಇಲ್ಲಿ ಹಿಂಗೆ ಹತ್ತೋದ್ರೇ ತುಪ್ಪದ ಕೊಳ. ನಾವು ಈಗ ಎಡಗಡೆ ಹೋಗ್ಬೇಕು, ದೇವಸ್ಥಾನದ ಎಡಗಡೆ ಹೋದರೆ palace ಜಾಗ ಅದು. ನೋಡ್ಕೊಂಬರ ಬನ್ನಿ. ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಅರಮನೆ ಸಂಕೀರ್ಣ ಅಂತ ಬೋರ್ಡ್ ಹಾಕಿರ್ತಾರೆ.
ಹ್ಞೂ
ಈ ಕಡೆ ಸೈಡ್ ಹೋಗ್ಬೇಕು ನಾವು.
ಹ್ಞೂ
ಬಂಡೆ ದಾರಿನೇ ಐತಲ್ಲ ಫುಲ್ಲು.
ಹ್ಞೂ ಅವಾಗಿಂದ ಹೆಂಗೆ ಮಾಡಿದಾರಲ್ಲ,
ಥರ ಜಾಗ ಸಿಗುತ್ತೆ ನಿಮಗೆ. ಇಲ್ಲೊಂದು ಬೋರ್ಡ್ ಸಿಗುತ್ತೆ ಹೋಗ್ಬೇಕಾದ್ರೆ.
ನೀವು ನೋಡ್ಬೋದು. ನೀವು ಎಲ್ಲೇ ಹೋದರೂ ಈ ಥರದೊಂದು ಬೋರ್ಡ್ ಇರುತ್ತೆ. ಆ ಬೋರ್ಡ್ ಒಳಗೆ ನೀವು ಎಲ್ಲಿದ್ದೀರಾ ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಬೋರ್ಡ್ ಒಳಗೆ ಹಾಕಿರ್ತಾರೆ. ನೀವು ಯಾವ್ಯಾವ ಲೊಕೇಶನ್ ಆಗಿದ್ದೀರಾ ಅನ್ನೋಂಥದ್ದು ನಿಮ್ಗೆ ಗೊತ್ತಾಗ್ಬೋದು, ತಿಳ್ಕೊಬೋದು ನೀವು. ನೋಡಿ.
ಎಷ್ಟು ಪ್ಲೇಸ್ ಇದಾವೆ ಕೋಟೆ ಒಳಗೆ ಎಲ್ಲ ಇಲ್ಲಿ ಬರ್ದಿರ್ತಾರೆ. ಯಾವ್ಯಾವ ಪ್ಲೇಸು, ಏನೇನು, ನೀವು ಎಲ್ಲಿದ್ದೀರಾ ಎಲ್ಲ ಈ ಬೋರ್ಡಲ್ಲೇ ಇದೆ. ಇಲ್ಲಿ ಬಂದರೆ ಈ ಕಡೆ ಸೈಡ್ ಹೋಗ್ಬೇಕು ನಾವು. ಈ ಕಡೆ ಸೈಡ್ ಹೋಗ್ಬೇಕು ಪ್ಯಾಲೇಸಿಗೆ ಹೋಗ್ಬೇಕಂದ್ರೆ. ಬನ್ನಿ ಬನ್ನಿ. ಈ ವಿಡಿಯೋ ಮಾಡೋಣ ಅಂತ ಪ್ಯಾಲೇಸಿಗೆ ಆ ಕಡೆ ಹೋಗ್ಬೇಕಿತ್ತು ನಾವು.
ಅಲ್ಲಿಗೆ ಹೋದ್ವಿ, ಅವರು ಸೆಕ್ಯೂರಿಟಿ ಗಾರ್ಡು ವೀಡಿಯೋ ಮಾಡೋಂಗಿಲ್ಲ, ಆ ಕಡೆ ಹೋಗಂಗಿಲ್ಲ, ಕ್ಲೋಸ್ ಆಗಿದೆ ಅಂದರು. ಅದಕ್ಕೋಸ್ಕರ ಇಲ್ಲಿಂದ ಇಲ್ಲಿ ಮೇಲತ್ತು ಬಂದ್ವಿ. ಇದು ತುಪ್ಪದ ಕೊಳಕ್ಕೆ ಹೋಗೋ ಜಾಗ ಜಾಗ ಇದು. ಕುದುರೆ ಹೆಜ್ಜೆ ಗೊತ್ತಲ್ಲ, ಕುದುರೆ ಹೆಜ್ಜೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಒಳಗೆ ನೋಡಿರ್ತೀರ. ಮತ್ತೆ ರಾಧಿಕಾ ಪಂಡಿತ್ ಹತ್ತು ಬರ್ತಾಳಲ್ಲ, ಇದೇ ಕುದುರೆ ಹೆಜ್ಜೆ ಅದು. ಇರ್ಲಿ ಅಂತ ಹಿಂಗಿಂದ ಬಂದ್ವಿ, palace ನೋಡ್ಕೊಂಬರೋಣ. ಎಸ್, ಅಲ್ಲಿವರೆಗೂ ಬಂದ್ವಿ ನಾವು. ಅಲ್ಲಿ ನೋಡಿದ್ರಲ್ಲ, ಪ್ಯಾಲೇಸಿಗೆ ಹೋಗ್ಬೇಕು ಅಂತ ಬಂದ್ವಿ. ಅಲ್ಲಿಂದ ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಬಂದು ಬಸವನ ಬಾಗ್ಲು ಅದು. ಅಲ್ಲಿವರೆಗೂ ಬಂದ್ವಿ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಇದ್ದರು, ಅಲ್ಲಿ ಹೋಗ್ಬಾರ್ದು, ಅಲೋ ಇಲ್ಲ ಅಂತ ಹೇಳಿದ್ರು. ಅಲ್ಲಿಂದ ಹೋಗಿ ಇಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಅವ್ರು ಬೈದರು ಅಂತ ಮತ್ತೆ ವಾಪಸ್ ಬಂದ್ವಿ. ಅವ್ರಿಗೆ ಕೇಳಿದ್ವಿ ಏನಕ್ಕೆ ಹೋಗ್ಬಾರ್ದು, ಒಂದೇ ಒಂದು ವೀಡಿಯೋ ಮಾಡ್ಕೊತೀವಿ ಅಂತ. ಅವ್ರು ಬೇಡ, ಕರಡಿ ಎಲ್ಲ ಇರ್ತವೆ ಇಲ್ಲಿ ನೋಡಿ, ಇಲ್ಲಿ ಬಂಡೆ ಎಲ್ಲ ಕಾಣಿಸ್ತಿದೆಯಲ್ಲ, ಇದ್ರ ಮಧ್ಯೆ ಕರಡಿ, ಹಾವು, ಚಿರತೆ ಏನೇನೋ ಇದ್ದಾವೆ ಅಂತ ಹೇಳಿದ್ರು ಅವರು. ಅದಕ್ಕೋಸ್ಕರ ಈ ಕಡೆ ಬರಲಿಲ್ಲ ವೀಡಿಯೋ ಮಾಡೋದಕ್ಕೆ. ಅಲ್ಲಿವರೆಗೂ ಬಂದು ವಾಪಸ್ ಬಂದ್ವಿ. ಇಲ್ಲಿ ತುಪ್ಪದ ಕೊಳದ ಮೇಲಿಂದ ಹತ್ತಿ ಕುದುರೆ ಹೆಜ್ಜೆ ಹತ್ತಿ ಈ ಕಡೆ ಡೌನ್ ಬಂದು ವೀಡಿಯೋ ಮಾಡ್ತಿದ್ವಿ. palace ಅಂದ್ರಲ್ಲ, ಇದಿಷ್ಟೇ palace ಇದು ಕಾಣಿಸ್ತಿದೆಯಲ್ಲ, ಇಲ್ಲೊಂದು ಇಟ್ಕೆ ಸ್ಕ್ವೇರ್ ಥರ ಕಾಣಿಸ್ತಿದೆಯಲ್ಲ, ಇದೊಂದು ಸಭೆ. ಇಲ್ಲಿ ನೋಡಿರ್ತೀರಲ್ಲ ಎಲೆಕ್ಷನಲ್ಲಿ ಮಾತಾಡೋದು ಜನ, ಅವರು ಸಿ ಎಮ್ಮು ಅವರು ಇವರು ಕುತ್ಕೊಂಡು ಮಾತಾಡ್ತಿರ್ತಾರಲ್ಲ, ಅದೇ ಥರ ಸಭೆ ಸೇರ್ತಿದ್ರಂತೆ ಈ ಆಗಿನ ಕಾಲದಾಗೆ. ಇದೊಂದು, ಮತ್ತು ಅಲ್ಲಿ ಸಣ್ಣ ಸ್ಕ್ವೇರ್ ಟೈಪಲ್ಲಿ ಕಾಣಿಸ್ತಿದೆ ನೋಡಿ, ಇವೆಲ್ಲ ಸಭೆ ಕೂರೋಕ್ಕೋಸ್ಕರ ಮಾಡಿದ್ದು. ಮತ್ತು ಅಲ್ಲಿ ರೌಂಡಿನ ಥರ ರೌಂಡಿನ ಕಾಣಿಸ್ತಿದಾವಲ್ಲ ಗುಂಡು ಗುಂಡಿಗೆ, ಅವೆಲ್ಲ ರೈ ರೈತರು ಬೆಳೆದಿದ್ದ ಬೆಳೆಯಲ್ಲಿ ಸ್ವಲ್ಪ ರಾಜರಿಗೆ ಕೊಡಬೇಕು ಅಂತ ಇತ್ತಂತೆ ಅವಾಗ. ರಾಜರಿಗೆ ಇಷ್ಟು ಅಂತ ರೈತರು ತಗೊಂಬಂದು ಅದರೊಳಗೆ ಸ್ಟೋರ್ ಮಾಡ್ತಿದ್ರಂತೆ. ಇಲ್ಲೊಂದು ಎಂಟತ್ತಿದಾವೆ ನೋಡಿ, ಅದು ಅಲ್ಲಿ ಅಲ್ಲಿ ಒಂದು ಎಂಟತ್ತಿದಾವೆ, ಅದ್ರೊಳಗೆ ಸ್ಟೋರ್ ಮಾಡ್ತಿದ್ರಂತೆ. ಮತ್ತು ಅಲ್ಲೊಂದು ಸ್ಕ್ವೇರ್ ಟೈಪ್ ಐತೆ, ಅದು ಸಭೆನೇ, ಅಲ್ಲೂ ಸಭೆ ಕೂರೋಕ್ಕೋಸ್ಕರ ಮಾಡಿದ ಸಭಾಂಗಣ ಅಂತ ಅದು. ಮತ್ತು ಅಲ್ಲೊಂದು ಎರಡು ಮನೆ ಥರ ಕಾಣಿಸ್ತಿದೆ ನೋಡಿ ಅಲ್ಲಿ, ಅಲ್ಲಿ ಲಾಸ್ಟಿಗೆ ತುದಿಗೆ ಬಂಡೆ ಮೇಲೆ ಎರಡು ಕಾಣಿಸ್ತಿದೆಯಾ, ಅವೆರಡು ಮನೆಯಲ್ಲಿ ಮಧ್ಯೆ ಮದ್ದು ಗುಂಡು ಅವೆಲ್ಲ ಬರ್ತಿದ್ವಲ್ಲ, ಅದನ್ನು ಸ್ಟೋರ್ ಮಾಡಿ ಇಡೋದಕ್ಕೋಸ್ಕರ ಅದನ್ನು ಕಟ್ಟಿದ್ದಂತೆ. ಮದ್ದು ಗುಂಡು ಶಸ್ತ್ರಾಸ್ತ್ರಗಳು ಅವ್ರು ಅವೇನೇನೋ ಇದ್ವೋ ಅವೆಲ್ಲ ಸ್ಟೋರ್ ಮಾಡೋಕ್ಕೋಸ್ಕರ ಮಾಡಿದ್ದಂತೆ ಅದನ್ನು. ಅದ್ರ ಹಿಂದ್ಗಡೆ ಒಂದು ಸ್ಕ್ವೇರ್ ಟೈಪಲ್ಲಿ ದೊಡ್ಡ ಸಭೆ ಇದೆ ನೋಡಿ, ಅದು ಅದು ಸಭಾಂಗಣ, ದೊಡ್ಡ ಸಭಾಂಗಣ ಅದು. ಅದು ದರ್ಬಾರ್ ಅಂತ ಕರೀತಾರಲ್ಲ ಆ ಥರ ಒಂದು ಬಾಹುಬಲಿ ಮೂವಿ ಈ ಥರ ಮೂವಿಗಳಲ್ಲೆಲ್ಲ ನೋಡಿರ್ತೀರ, ಸಭೆಗಳೆಲ್ಲ ದೊಡ್ಡ ದೊಡ್ಡ ಸೇರಿರ್ತಾರಲ್ಲ, ಆಗಿನ ಕಾಲದಾಗ ರಾಜರು ಸೇರ್ತಿದ್ದಿದ್ದ ಜಾಗ ಅಂತ ಅಷ್ಟು ದರ್ಬಾರ್ ಅಂತ ಕರೀತಾರೆ. ಇದೇ palace. ಇಷ್ಟನ್ನು ನೋಡೋದಕ್ಕೆ ಅಲ್ಲಿಂದ ಬರೋಣ ಅಂದ್ಕೊಂಡೆ, ಬಟ್ ಅವ್ರು ಬಿಡಲಿಲ್ಲ. ಹೋಗಿ ನೋಡ್ಕೊಂಬರ್ರಿ, ಇಷ್ಟೇ palace ಚೆನ್ನಾಗಿದೆ ಹತ್ರದಿಂದ ನೋಡಿದ್ರೆ ಇನ್ನೂ, ಬಟ್ ಬೇಜಾರಾಗಬೇಡ್ರಿ ದೂರದಿಂದ ತೋರಿಸ್ದೆ ಅಂತ. ಅದ್ರ ತೋರಿಸ್ಬೇಕು ಅಂತ ಬಂದಲ್ಲ, ಅದಕ್ಕೋಸ್ಕರ ತೋರಿಸ್ತಿದ್ದೀನಿ. ಮತ್ತು ಇಷ್ಟೇ palace.
ನೋಡೋದಲ್ಲ
ನೀವು ಬರೋದಿದ್ರೆ ಒಂದು ಎಂಟು ಹತ್ತು ಜನ ಬರ್ರಿ ಪ್ಲಾ ನೋಡೋಕ್ಕೆ. ಅಲ್ಲಿ ಹತ್ರದಿಂದ ನೋಡಿದ್ರೆ ಇನ್ನೂ ಚೆನ್ನಾಗಿದೆ ಆ palace. ಈ ಕಡೆಯಿಂದ ಬರಬೇಕು, ಬಂದರೆ ಬರ್ರಿ, ಬಿಡ್ತಾರೆ. ಒಂದು ಎಂಟು ಹತ್ತು ಜನ ಇದ್ದರೆ ಬಿಡ್ತಾರೆ. ನಾವಿಬ್ಬರೇ ಇದ್ದಿದ್ದು, ಅದಕ್ಕೋಸ್ಕರ ಬಿಡಲಿಲ್ಲ. ಗೈಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ನೀವು.